ಸಿ ಬಿ ಐ ಇರ್ಬೋದು, ಕರ್ನಾಟಕದ ಹಿರಿಯ ಅಧಿಕಾರಿಗಳ ಗಮನಕ್ಕೂ ಕೂಡ ತರುವಂಥ ಪ್ರಯತ್ನ ಆಗಿದೆ.
ಎಲ್ಲಕ್ಕೂ ಎಲ್ಲದಕ್ಕೂ ರೆಡಿಯಾಗಿ ಬಂದವರು ಇರುವುದು. ಆ ದೃಷ್ಟಿಯಿಂದ ಇವತ್ತು ಕೂಡ ಒಂದು ದೊಡ್ಡ ಮಟ್ಟದ ಹೋರಾಟ ನಡೀತದೆ.
ಒಂದು ಗಂಟೆಗೆ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಇವತ್ತಿಗೂ ಕೂಡ ಇದೆ.
ಒಂದು ಗಂಟೆಯಿಂದ ಲೈವ್ ಇರ್ತದೆ, ಯಾರು ಮಿಸ್ ಮಾಡಬೇಡಿ, ನೋಡ್ತಾನೆ ಇರಿ.
ನೋಡಿ, ಒಂದು sowjanya ಪ್ರತಿಭಟನೆಗೆ ನೋಡಿ ಇವರು ಕಾಲು ನೋವು ಆದ್ರೂ ಕೂಡ ಬಂದಿದ್ದಾರೆ. ಸರ್, ನೀವು ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈಗಾಗಲೇ ಇವತ್ತು ತಾರೀಕು ಎರಡು ಮಾರ್ಚ್, ಎರಡನೇ ದಿನದ ಪ್ರತಿಭಟನೆಗೆ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ನೋಡಿ, ನಮ್ಮ ಡೆಲ್ಲಿಯಲ್ಲಿ ಭಜನೆ ಕೇಳ್ತಾ ಇದೆ ನೋಡಿ, ಕನ್ನಡ ಭಜನೆ. ಇಲ್ಲಿ ಇಲ್ಲೇ ನಿನ್ನೆ ಪ್ರಾರ್ಥನೆ ನಡೆದಿರೋದು ನೋಡಿ. ಈಗ ಸರ್, ಎರಡನೇ ದಿವಸದ ಹೋರಾಟಕ್ಕೆ ಯಾವ ತರ ತಯಾರಿ ನಡೀತಾ ಇದೆ ಸರ್?
ನಿನ್ನೆ ಒಂದು ಒಳ್ಳೆಯ ಯಶಸ್ವಿ ಹೋರಾಟ ಆಯಿತು. ಇವತ್ತಿಗೂ ಕೂಡ ಈಗ ಒಂದು ಗಂಟೆಗೆ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಇವತ್ತಿಗೂ ಕೂಡ ಇದೆ. ದೆಹಲಿಯ ಒಂದು ಪ್ರಮುಖ ಪ್ರದೇಶದಲ್ಲಿ ಮತ್ತು ಇಡೀ ರಾಷ್ಟ್ರದ ಗಮನ ಸೆಳೆಯುವಂತಹ ದಿಕ್ಕಿನಲ್ಲಿ ನಮ್ಮ ನಾಯಕರಾದಂಥ maheshshettythimarody ಅವರ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಹೋರಾಟ ಇವತ್ತು ನಡೀಲಿಕ್ಕಿದೆ. ಒಂದು ಗಂಟೆಗೆ ಒಂದು ಗಂಟೆಗೆ ಈ ಪ್ರತಿಭಟನೆ ಪ್ರಾರಂಭ ಆಗುತ್ತೆ. ನಿನ್ನೆ ಬಹುತೇಕ ಎಲ್ಲ ಮಾಧ್ಯಮಗಳು ಮತ್ತು ಹಿರಿಯ ರಾಜಕಾರಣಿಗಳು, ಹಿರಿಯ ಅಧಿಕಾರಿಗಳು, ವಿಶೇಷವಾಗಿ ಸಿ ಬಿ ಐ ಇರ್ಬೋದು, ಕರ್ನಾಟಕದ ಹಿರಿಯ ಅಧಿಕಾರಿಗಳ ಗಮನಕ್ಕೂ ಕೂಡ ತರುವಂಥ ಪ್ರಯತ್ನ ಆಗಿದೆ. ಮತ್ತು ನಮ್ಮ ಸಂಪೂರ್ಣ ಉದ್ದೇಶ ಅಂತ ಹೇಳಿದರೆ ಇಡೀ ರಾಷ್ಟ್ರದ ಗಮನ ಮತ್ತು ಹಿರಿಯ ಅಧಿಕಾರಿಗಳ ಗಮನವನ್ನು ಸೆಳಿಬೇಕು ಮತ್ತು ಅಧಿಕಾರಸ್ಥರ ಗಮನವನ್ನು, ಯಾರು ದೊರೆಗಳಿದ್ದಾರೆ ದೆಹಲಿಯಲ್ಲಿ, ರಾಜಕೀಯ ದೊರೆಗಳಿದ್ದಾರೆ, ಅವರ ಗಮನವನ್ನು ಸೆಳಿಬೇಕು ಮತ್ತು ನ್ಯಾಯಾಂಗ ವ್ಯವಸ್ಥೆಯ ಗಮನವನ್ನು ಸೆಳಿಬೇಕು ಅನ್ನೋದು ನಮ್ಮ ಉದ್ದೇಶ. ಇವತ್ತು ಒಂದು ಗಂಟೆಗೆ ಅತ್ಯಂತ ದೊಡ್ಡ ಪ್ರಮಾಣದ ಅತ್ಯಂತ ಬಿರುಸಾದಂಥ ಹೋರಾಟ ಲೈವ್ ಒಂದು ಗಂಟೆಗೆ ಲೈವ್ ಇರ್ತದೆ.
ಮಹೇಶಣ್ಣ,
ಇದಾಗಲೇ ನಮ್ಮ ನಾಯಕರಾದ mattannanavar ಸರ್ ಹೇಳಿದಾಗೆ ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಕಾರ್ಯಕ್ರಮ ನಡೀತದೆ. ಇದಾಗಲೇ ನಾವು ಒಂದು ರೂಪುರೇಷೆಯನ್ನು ಮಾಡ್ಕೊಂಡಿದ್ದೇವೆ. ನಿನ್ನೆ ಏನು ಹೋರಾಟ ಆಯಿತು, ನಿನ್ನೆ ಕೂಡ ಒಂದು ರೀತಿಯ ಶಕ್ತಿಯ ಪ್ರದರ್ಶನ ಆಗಿದೆ. ನಾವು ಕೂಡ ಜೈಲಿಗೆ ಆದರೆ ಜೈಲಿಗೆ ರೆಡಿ ಅಂತ ಹೇಳಿ ಹೊರಟು ಬಂದವರೇ ಊರಿಂದ. ಇಲ್ಲಿ ಏನು ನಮಗೆ ಏನೋ ಬೆಣ್ಣೆ ತುಪ್ಪ ಕೊಟ್ಟು ನಮ್ಮನ್ನು ಪ್ರತಿಭಟನೆ ಮಾಡಿ ಅಂತ ಹೇಳಿ ಕಳು ಕಳಿಸ್ತಾರಂತ ಹೇಳಿ ನಮ್ಗೆ ಏನಿಲ್ಲ. ಎಲ್ಲಕ್ಕೂ ಎಲ್ಲದಕ್ಕೂ ರೆಡಿಯಾಗಿ ಬಂದವರು ಇರುವುದು. ಆ ದೃಷ್ಟಿಯಿಂದ ಇವತ್ತು ಕೂಡ ಒಂದು ದೊಡ್ಡ ಮಟ್ಟದ ಹೋರಾಟ ನಡೀತದೆ.
ಅದಿನ್ನೂ ಕೆಲವೇ ಹೊತ್ತಿನಲ್ಲಿ ಅದು ಎಲ್ಲಿ ಯಾವ ರೀತಿ ಅಂತ ಹೇಳಿ ನಾವು ಫಿಕ್ಸ್ ಮಾಡ್ತೇವೆ. ಆ ದೃಷ್ಟಿಯಲ್ಲಿ ಈಗ ನಾಯಕರುಗಳು ಹೇಳಿದ ಹಾಗೆ ಏನು ಅಧಿಕಾರಿಗಳು ಮಾಡಿದ ತಪ್ಪಿದ ಅವರ ಎಲ್ಲ ತಲೆ ಇರುವುದಿಲ್ಲಿ, ಆ ತಲೆಗಳಿಗೆ ಸ್ವಲ್ಪ ಇವತ್ತು ಕೂಡ ಹುಳ ಬಿಡ್ತೇವೆ ನಾವು, ಸುಮ್ಮನೆ ಇರುವುದಿಲ್ಲ. ಜೊತೆ ಜೊತೆಯಾಗಿ ಈಗಲೇ ನಾವು ರೆಡಿ ಆಗ್ತಿದ್ದೇವೆ ನೋಡಿ. ಹಿಂದ್ಗಡೆ ಭರ್ಜರಿ ಬ್ಯಾಟಿಂಗ್ ಮಾಡ್ತಿದ್ದಾರೆ ನಮ್ಮ ಹುಡುಗರೆಲ್ಲ ಸೇರ್ಕೊಂಡು. ನಿನ್ನೆ ಒಂದು ರೀತಿಯಲ್ಲಿ ಭರ್ಜರಿ ಆಗುವಂಥದ್ದು ಇತ್ತು, ಒಂದು ಹಂತಕ್ಕೆ ಪೂರ್ತಿ ಕರ್ನಾಟಕ ಭವನದ ಮೇಲೆ ಹತ್ತೋದು ಅಂತ ಹೇಳಿ ರೆಡಿಯಾಗಿತ್ತು. ಮತ್ತೆ ಇಲ್ಲೊಂದು ಒನ್ ಫೋರ್ಟಿ ಫೋರ್ ಸೆಕ್ಷನ್ ಹಾಕಿದ್ರೂ ಕೂಡ ಇಲ್ಲಿ ಅಧಿಕಾರಿಗಳು ಪಾಪ ಬರೆಯವರಿಗೆ ಕೆಲವರಿಗೆ ನಾವು ಫೋಟೋವನ್ನು ತೋರಿಸಿದ್ದು ಮೊಬೈಲಲ್ಲಿ ಇದ್ದದ್ದು ಹನ್ನೆರಡು ವರ್ಷದ ಇತಿಹಾಸವನ್ನು ಪಾಪ ಹಿಂದೆ ಸರ್ದಿ ಅದನ್ನು ನೋಡಿ ಹೆದರಿಕೆ ಆಗಿದೆ ಅವರಿಗೆ, ಛೇ ಈ ರೀತಿ ಅತ್ಯಾಚಾರ ಕೊಲೆ ಮಾಡ್ತಾರ ಧರ್ಮಸ್ಥಳ ಗ್ರಾಮದಲ್ಲಿ ಅಂತೇಳಿ. ಅದನ್ನು ನೋಡಿ ಹಿಂದೆ ಹೋದಂತ ಆಫೀಸರ್ಸ್ ಕೂಡ ಇದ್ದಾರೆ ಅದರಲ್ಲಿ. ಅದಕ್ಕೋಸ್ಕರ ಹೇಳುವಂಥದ್ದು, ನಮ್ಮ ಕರ್ನಾಟಕದಲ್ಲಿ ಕೂಡ ನಮ್ಮ ತೇಜೋವಧೆ ಮಾಡ್ತಿದ್ರು, ಇಲ್ಲಿ ಅಂಥದ್ದು ಆಗ್ತಾ ಇಲ್ಲ. ನಾವು ಹೇಳುವಂಥದ್ದು ಒಂದು ಇಲ್ಲಿಂದ ಒಂದು ಒಳ್ಳೆಯ ಸಂದೇಶವನ್ನು ಇಡೀ ದೇಶಕ್ಕೆ, ರಾಷ್ಟ್ರಕ್ಕೆ, ವಿಶ್ವಕ್ಕೆ ಕೊಡ್ತೇವೆ ಅಂತ ಹೇಳುವಂತ ಒಂದು ಹೋರಾಟ ಇವತ್ತು ಮಧ್ಯಾಹ್ನ ನಡೀತದೆ. ಇಷ್ಟು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಗಂಟೆಯಿಂದ ಲೈವ್ ಇರ್ತದೆ, ಯಾರು ಮಿಸ್ ಮಾಡಬೇಡಿ, ನೋಡ್ತಾನೆ ಇರಿ.
ರಾಮ ಮುದಿತ ಮಾನ್ಯ ಪರಮ
ನೋಡಿ, ಬೆಳಗಿನ ಚಹಾ ಸಮಯ ಎಲ್ಲ ನಡೀತಾ ಇದೆ.
ಇವತ್ತು ನಾವು ಎರಡನೇ ದಿವಸದ ಹೋರಾಟವನ್ನು ಶುರು ಮಾಡ್ತಾ ಇದ್ದೇವೆ. ಇನ್ನು ಚಹಾ ಎಲ್ಲ ಕುಡಿಬೇಕಷ್ಟೇ. ಒಂದು ಒಂಬತ್ತು ಗಂಟೆ ಚಹಾ ರೆಡಿ ಆಗ್ತಾ ಇದೆ. ವರುಣ ದೇವನ ಕೃಪೆ ಸಹ ನಮಗೆ ಆಗಿದೆ. ಒಂದು ಶುಭ ಶಕುನ ಅಂತ ಸಹ ಅನಿಸ್ ಅನಿಸ್ತಾ ಉಂಟು.
ನೋಡಿ, ಒಂದು sowjanya ಪ್ರತಿಭಟನೆಗೆ ನೋಡಿ ಇವರು ಕಾಲು ನೋವು ಆದ್ರೂ ಕೂಡ ಬಂದಿದ್ದಾರೆ. ಸರ್, ನೀವು
ಒಬ್ರು ಬಂದಿದ್ದಾರೆ, ಯಾದಗಿರಿಯಿಂದ ಇಬ್ಬರು ಬಂದಿದ್ದೀವಿ.
ಹೇಗೆ ಗೊತ್ತಾಯ್ತು ನಿಮ್ಗೆ ಈ ತರ sowjanya ಪ್ರತಿಭಟನೆ ಇದೆ ಅಂತ?
ನಾವು ಮುಂಚೆ ಎಲ್ಲ ತಿಮ್ರು maheshshettythimarody ಅವರ ಹೋರಾಟವನ್ನು ನೋಡ್ತಾ ಇದ್ವಿ ಮತ್ತು girish mattanna ಅವರು ನಾವು ಅವ್ರ ಜೊತೆ ಒಡನಾಟದಲ್ಲಿದ್ದೀವಿ.
ಹಾ,
ನಾವು ಅವ್ರ ಜೊತೆ ಎಲ್ಲ ಹೋರಾಟದಲ್ಲಿ ನಾವು ಭಾಗಿಯಾಗಿರ್ತೀವಿ.
ಹೌದಾ?
sowjanya ಒಂದು ನಮ್ಮ ಕರ್ನಾಟಕದ ಮನೆ ಮಗು.
ಹಾ,
sowjanya ಬರೇ ದಕ್ಷಿಣ ಇದು ಕಾರ್ಕಳ ಉಡುಪಿಗೆ ಮಾತ್ರ ಸೀಮಿತ ಅಲ್ಲ, ಇಡೀ ಕರ್ನಾಟಕದಲ್ಲಿ ಯಾವುದೇ ಒಂದು ಹೆಣ್ಣು ಮಗು ಅನ್ಯಾಯ ಆದ್ರೂ ಈ ಥರ ಆಗಬಾರ್ದು.
ಹ್ಮ್ ಹ್ಮ್ ಹ್ಮ್
ಅಪರಾಧಿ ಸಿಕ್ತಿಲ್ಲ ಅಂದ್ರೆ ಸೆಂಟ್ರಲ್ ಮಿನಿಸ್ಟರ್ ರಾಜನಾಥ್ ಸಿಂಗ್ ಅವರು ಹೇಳ್ತಾರೆ, ಔತಿ ಬಂಡುಕೋರರು ಎಲ್ಲಿದ್ರು ಅಡಿಗೆ ತೆಗಿತೀವಿ ಅಂತ ಹೇಳ್ತಾರೆ.
ಹ್ಮ್
ಇಲ್ಲಿ sowjanya ಹೋರಾಟದ ಒಬ್ಬ ಅಪರಾಧಿನ ಹುಡುಕಕ್ಕಾಗ್ತಾ ಇಲ್ಲ. ಎಷ್ಟೊಂದು ಇಂಟೆಲಿಜೆನ್ಸಿ ಇದೆ, ಎಷ್ಟೊಂದು ತಂತ್ರಜ್ಞಾನ ಇದೆ, ಅಪರಾಧ ಹಿಡಿದ್ರಿಂದ ಹಿಡಿತಾ ಇಲ್ಲ ಅಂದ್ರೆ ಉದ್ದೇಶಪೂರ್ವಕವಾಗಿ ಇದರಲ್ಲಿ ಏನೋ ಒಂದು ದುರುದ್ದೇಶ ಇದೆ, ಅವರನ್ನು ರಕ್ಷಣೆ ಮಾಡುವಂಥ ದುರುದ್ದೇಶ ಇದೆ. ಈ ಉದ್ದೇಶಕ್ಕಾಗಿ ಈ ಹೋರಾಟ ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಹೋಗಬೇಕು ಮತ್ತು ಪ್ರಧಾನಿ ಅವರು ಹೋಗಬೇಕು. ಇದು ಮರುತನಿಖೆ ಆಗೋವರೆಗೂ ಈ ಹೋರಾಟ ನಿಲ್ಲೋದಿಲ್ಲ. ಪ್ರತಿಯೊಂದು ಇನ್ ಕರ್ನಾಟಕದ ಮೂಲೆ ಮೂಲೆಗೆ ಈ ಹೋರಾಟವನ್ನು ಶುರು ಮಾಡ್ಬೇಕಂತ ನಾನು ಎಲ್ಲ ಸಂಘಟನೆದವರಿಗೆ ಮತ್ತು ಹೆಣ್ಣಿನ ಪರ ಕಳಕಳಿ ಇರುವ ಪ್ರತಿಯೊಬ್ಬರಿಗೂ ನಾನು ಬೇಡ್ಕೊಳ್ತಾ ಇದ್ದೇನೆ ಈ ಮೂಲಕ. ಡೆಲ್ಲಿ ಅಲ್ಲ, ಅಮೇರಿಕಾ ಕರೆದ್ರು ಈ ಹೋರಾಟ ಪರವಾಗಿ ನಾವು ಬರೋಕ್ಕೆ ಸಿದ್ಧವಿದ್ದೀವಿ. ಯಾಕಂದ್ರೆ ಇಷ್ಟೇ ಈ ತರ ಮುಚ್ಚೆ ಆಗ್ತಾ ಹೋದ್ರೆ ಎಷ್ಟು ಜನ ಅನ್ಯಾಯ ಆಗುತ್ತೆ. ಅಂದ್ರೆ ದುಡ್ಡು ತೋಳಬಲ ಹಣಬಲ ಇರೋರು ಮಾತ್ರ ಈ ಈ ಜಗತ್ತಲ್ಲಿ ಸರ್ವೈವ್ ಆಗ್ಬೇಕಾಗುತ್ತೆ. ಅಂದ್ರೆ ಬಡವರು ಬಡವರ ಮನೆ ಹೆಣ್ಣು ಮಕ್ಕಳು ಬದುಕಬಾರ್ದ? ಈ ಉದ್ದೇಶದಿಂದ ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು. ಅಥವಾ ನಿರ್ಭಯ, ಡೆಲ್ಲಿ ನಿರ್ಭಯ ಅಂತ ನಾವು ಏನ್ ಹೇಳ್ತೀವಿ, ಜಾರ್ಖಂಡಲ್ಲಿ ನಿರ್ಭಯ ಪ್ರಕರಣ ಆಯ್ತು, ಡೆಲ್ಲಿಯಲ್ಲಿ ನಿರ್ಭಯ ಪ್ರಕರಣ ಆಯ್ತು. ಈ ಪ್ರತಿಯೊಬ್ಬ ನಿರ್ಭಯ ಪ್ರತಿ ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳು ಎಲ್ಲರೂ ನಿರ್ಭಯನ ತರ ಅತ್ಯಾಚಾರ ಆಗ್ಬಾರ್ದು, ಅವ್ರಿಗೆ ನ್ಯಾಯ ಸಿಗ್ಬೇಕಂತ ನಾವು ಇಲ್ಲಿ ಬಂದಿದ್ದೀವಿ.
ನಿಮ್ಮ ಈಗ ಕಾಲು ನೋವು ಆದರೂ ಕೂಡ ನೀವು ಏನು ಸಮಸ್ಯೆ ಇಲ್ಲ?
ಹಾಂ, ಸರ್, ನಾವು ಮೆಂಟಲಿ ಫಿಸಿ ಫಿಸಿಕಲಿ ವೀಕ್ ಇರ್ಬೋದು, ಮೆಂಟಲಿ ನಾವು ಸ್ಟ್ರಾಂಗ್ ಇದ್ದೀವಿ. ಹೋರಾಟದ ಅಂತ ನಾವು ಒಂದು ಕ್ರಾಂತಿಕಾರಿ ಅಥವಾ ಒಂದು ಹೋರಾಟದ ಮನೋಭಾವ ನಾವು ಆ ಒಂದು ಬಂಡಾಯ ಸಾಹಿತ್ಯನ ಓದ್ಕೊಂಡೇ ನಾನು ಬಂದಿರೋದು. ಈತ ಇದಕ್ಕಾಗಿ ನಾವು ಹೋರಾಟದಲ್ಲಿ ಯಾವತ್ತೂ ನಾವು ಸತ್ರು ಪರವಾಗಿಲ್ಲ, ನಾವು ಭಾಗವಹಿಸ್ತೇವೆ.
ಸರ್, ಇವತ್ತು ನೀವು ಬಂದಿದ್ದು ಅಂತ ನಮಗೆ ತಿಳಿಯಿತು. ನಿನ್ನೆ ಹೋರಾಟದಲ್ಲಿ ನೀವು ಇರಲಿಲ್ಲ. ಎಲ್ಲಿಂದ ಬಂದ್ರಿ ನೀವು?
ನಾನು ಆ್ಯಕ್ಚುಲಿ ನಾನು ಮಂಗಳೂರು ಮಂಗಳೂರು ಕಾಟಿಪಳ್ಳದಲ್ಲಿ ನಮ್ಮನೆ.
ಹ್ಞೂ ಹಾಂ
ನಮ್ಮನೆ ಸೌಜನ್ಯ ಹನ್ನೆರಡು ವರ್ಷದಿಂದ ಇವರೊಟ್ಟಿಗೆ ನಾವು ಹೋರಾಟದಲ್ಲಿದ್ದೇನೆ. ಹನ್ನೆರಡು ವರ್ಷ ಮಹೇಶ್ ನಮ್ಮ ಹನ್ನೆರಡು ವರ್ಷದಿಂದ ಪರಿಚಯ ನಮಗೆ.
ಹಾಂ
ಸೌಜನ್ಯಗೊಂದು ನ್ಯಾಯ ಸಿಗಬೇಕಂತ ನಮ್ಮದೊಂದು ಹೋರಾಟ.
ಹಾಂ
ನಾವು ಅಲ್ಲಿಂದ ಮಂಗಳೂರಿಂದ ಹೊರಡುವಾಗ ನಾನು ಇನ್ಫಾರ್ಮ್ ಮಾಡಿದ್ದೇನೆ, ಹೀಗೆ ನಮ್ಮ ಡೆಲ್ಲಿಯಲ್ಲಿ ಈ ಪ್ರತಿಭಟನೆ ಇರುವುದು, ಹಾಗೆ ನಮ್ಮ ಕಂಪನಿ ಸಪೋರ್ಟ್ ಮಾಡಿದ್ದಾರೆ.
ಹಾಂ. ನೀವು ಎಲ್ಲಿರುವುದು ಈಗ?
ನಾನು ಆ್ಯಕ್ಚುಲಿ ಈಗ ರಾಜಸ್ಥಾನಲ್ಲಿ ಇರೋದು, ರಾಜಸ್ಥಾನ ವರ್ಕ್ ಆಗ್ತಾ ಉಂಟು.
ಹಾಂ ಹಾಂ.
ಅಲ್ಲಿಂದ ಇವತ್ತು ಲೈವ್ ರಜೆ ಮಾಡಿ ಈ ಪ್ರತಿಭಟನೆಗೆ ಬಂದಿದ್ದೇನೆ.
ಏನು ಕೆಲಸ ಮಾಡೋದು ನೀವು ಅಲ್ಲಿ?
ನಮ್ಮದು operating lift, forklift operating, driving ಎಲ್ಲ ವರ್ಕ್ ಮಾಡ್ತೇವೆ.
ರಜಾ ಕೊಟ್ರಾ?
ಹಾಂ ಹಾಂ ಹೇಳಿ ಬಂದಿದೆ, ಎಲ್ಲ ಸಪೋರ್ಟ್ ಮಾಡಿದ್ದಾರೆ, ಮ್ಯಾನೇಜರ್ ಸಪೋರ್ಟ್ ಮಾಡಿದ್ದಾರೆ ನಮಗೆ.
ಹೇಳಿ ಹೇಳಿ ಬಂದಿದ್ರಾ? ಹಾಂ ಹಾಂ. ನೀವು ಒಬ್ಬರೇ ಬಂದ್ರಾ ಅಲ್ಲ ಬೇರೆ ಯಾರಾದರೂ ಬಂದ್ರಾ ನಿಮ್ಮ ಜೊತೆ?
ಈಗ ನಾನು ಆ್ಯಕ್ಚುಲಿ ಒಬ್ಬರು ಬಂದಿದ್ದಾರೆ, ಈಗ ಫ್ರೆಂಡ್ಸ್ ಬರ್ತಾರೆ.
ಹ್ಞೂ ಹ್ಞೂ
ಅಲ್ಲ ನಾನು ಡೆಲ್ಲಿಯಲ್ಲಿ ಒಬ್ಬರು ಫ್ರೆಂಡ್ಸ್ ಇದ್ದಾರೆ, ಮತ್ತು ಪಾನಿಪತ್ತಲ್ಲಿ ಇಬ್ಬರು ಕೆಲಸಕ್ಕೆ ಹೋಗಿದ್ದಾರೆ, ಅವ್ರ ಇನ್ಫಾರ್ಮ್ ಮಾಡಿದ್ದಾರೆ, ಬರ್ತಾರೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಸಪೋರ್ಟ್ ಮಾಡ್ತಾರೆ. ಬಾಂಬೆಯಿಂದ ಎರಡು ಜನ ಬರ್ತಾರೆ ಅಂತ ಹೇಳಿದ್ದಾರೆ. ಈಗ
ಹಾಂ, ನೀವು ನಿಮಗೆ ಹೇಗೆ ಗೊತ್ತಾಯಿತು ಇಲ್ಲಿ ಪ್ರತಿಭಟನೆ ಇದೆ ಅಂತ ಹೇಗೆ ಗೊತ್ತಾಯಿತು?
ಮುಂಚೆ ಪ್ರತಿಭಟನೆ ನಾವು ಹೇಳ್ತಿದ್ರಲ್ಲ, ಡೆಲ್ಲಿ ಬರಬೇಕು ಡೆಲ್ಲಿ ಬರಬೇಕು ಚಲೋ ಇರುತ್ತೆ.
ಹ್ಞೂ ಹಾಂ
ಹಾಂ, ನಾವು ಕಾಯ್ತಿದ್ವಿ ಒಮ್ಮೆ ಇದು ಕ್ಲಿಯರ್ ಆಗಬೇಕು ಅಂತೇಳಿ.
ಹ್ಞೂ ಹ್ಞೂ.
ಹೀಗೆ ಸಹ ಆದಷ್ಟು ಬೇಗ ಅವರಿಗೆ ನ್ಯಾಯ ಸಿಗಬೇಕಂತ ನಮ್ಮದೊಂದು ಹೋರಾಟ ಮಾಡ್ತಿದ್ವಿ.
Okay, thank you. ನೀವೆಲ್ಲಿಂದ ಬಂದಿರೋದು?
ನಾವು ಕೊಪ್ಪಳದಿಂದ ಬಂದದ್ದು. ನಮ್ಮ ಹೆಸರು ಇಂದ್ರಪ್ಪ ಅಂತ.
ಹಾಂ
ನಾವು ಸೌಜನ್ಯ ಅಂದ್ರೆ ಸೌಜನ್ಯ ಎರಡು ಸಾವಿರದ ಹನ್ನೆರಡರಲ್ಲಿ ಅವರು ಮ ರೇಪ್ ಆ್ಯಂಡ್ ಮರ್ಡರ್ ಆಗಿದ್ದಾರಲ್ಲ, ಅವಾಗ ನಾವು ಅಷ್ಟು ನಮ್ಗೆ ಗೊತ್ತಿದ್ದಿಲ್ಲ, ಅವಾಗ ಸಣ್ಣವರಿದ್ವಿ, ವಯಸ್ಸೆಲ್ಲ.
ಹಾಂ.
ಈಗ ನಾವು ಆ ವಿಡಿಯೋ ನೋಡ್ತಾ ಮತ್ತು ಮಹೇಶ್ ಅಣ್ಣಾರ ಅವ್ರದ್ದು ವಿಡಿಯೋ ನೋಡ್ತಾ ಅವಾಗ ನಮಗೆಲ್ಲ ಆ ಕೊಪ್ಪಳಲಿದ್ದ ದೂರಲ್ಲಿದ್ದನ ನಮ್ಗೆ ಭಾಳ ಹೋರಾಟದಲ್ಲಿ ಭಾಗವಹಿಸ್ಬೇಕಂತಂದು ಭಾಳ ಹಂಬಲ ಇತ್ತು.
ಹ್ಞೂ. ಹೋರಾಟದಲ್ಲಿ ಪಾಲ್ಗೊಳ್ಬೇಕು. ಹ್ಞೂ
ಆದ್ರೆ ಒಂದಿನ ಉಡುಪಿಯಲ್ಲಿ ಈ ನಡೆದಲ್ಲಿ ಜಾಗೃತದಲ್ಲಿ ಭಾಗವಾಗಿದ್ದು ನಾವು ಅಲ್ಲಿ.
ಹ್ಞೂ ಹ್ಞೂ.
ಮತ್ತು ಇಲ್ಲಿ ನಾವು ದಿನಾಲೂ ಯಾವುದು ಅಪ್ಲೋಡ್ ಮಾಡುವಂಥ ವಿಡಿಯೋ ಆಯ್ತು, ಆ ಲೈವ್ ಆಯ್ತು, ವಿಡಿಯೋ ಆಯ್ತು, ಎಲ್ಲ ಸಪೋರ್ಟ್ ಮಾಡ್ತಿದ್ವಿ ವಿಡಿಯೋಕ್ಕೆ.
ನೋಡ್ತೀನಿ. ಎಷ್ಟು ಜನ ಬಂದಿರಿ ನೀವು?
ನಾವು ಇಲ್ಲಿದ್ದ ಒಂದು ಒಬ್ಬರು ಜನ ಬಂದಿದ್ರು, ಒಬ್ಬರು ಜನ.
ಹಾಂ.
ನಾವು ಅಲ್ಲಿದ್ದ ಸಮ್ ನಮ್ಮ ಖರ್ಚಲ್ಲಿ ನಾವು ಸಹ ಬಂದಿದ್ವಿ ಇಲ್ಲಿಗೆ. ಸತ್ಯ ನನ್ನ ನಾಣೆಗೆ ನಾನು ಎರಡು ತಿಂಗಳ ಸ ಸ್ಯಾಟರ್ಡೇ ಒಮ್ಮೆ ಉಪವಾಸ ಇರ್ತಿದ್ದೆ.
ಹ್ಞೂ ಹ್ಞೂ
ಎದಕ್ಕಂದ್ರೆ ಸೌಜನ್ಯಗೆ ನ್ಯಾಯ ಸಿಗ್ಬೇಕಂತ. ಈಗ ನನ್ನ ಕ್ವಾಲಿಫಿಕೇಶನ್ ಕೇಳಿದ್ರೆ ನೀವೇ ಸ್ವಲ್ಪ ಧಕ್ಕ ಆಗ್ತೀರಾ.
ಹ್ಞೂ ಹ್ಞೂ
ಸ್ವಲ್ಪ ನಂದು ಬಿ ಎ ಬಿ ಕಾ ಬಿ ಎ ಬಿ ಎಡ್ ಮತ್ತು ಎಮ್ ಎ ಮಾಡಕತ್ತಿದ್ದೀನಿ.
ಹ್ಞೂ
ಎಲ್ಲಂದ್ರೆ ಗ ಗದಗಿನಲ್ಲಿ ಎಲ್ಲ ಇವು ಊಟದ್ದಾತು, ಎಲ್ಲ ಸೌಕರ್ಯ ಆಯ್ತು. ಇಲ್ಲಿ ನಮ್ಮ ಕರ್ನಾಟಕ ಭವನದಲ್ಲಿ ನಿನ್ನೆ ಸ್ಟ್ರೈಕ್ ಮಾಡಿದ್ವಿ, ಇವತ್ತು ಸಹ ಒಂದು ಅರೇಂಜ್ಮೆಂಟ್ ಮಾಡಿದ್ದಾರೆ. ಇಲ್ಲಿ ತುಂಬ ಸ್ಟ್ರೈಕ್ ಆಗ್ತಾ ಉಂಟು.
ಹ್ಞೂ
ಇಲ್ಲಿ ಸ್ವಲ್ಪ ನಿಧಾನವಾಗಿದ್ದರೂ ಸ್ಟ್ರೈಕ್ ತುಂಬ ಎಫೆಕ್ಟಿವ್ ಆಗಿರುತ್ತಂತ ನಾ ಹೇಳ್ಬೋದು.
ಹ್ಞೂ ಹ್ಞೂ. ಪ್ರತಿಭಟನೆ ಸಿದ್ಧವಾಗಿದ್ದೀರಾ?
ಹಾಂ, ಪ್ರತಿಭಟನೆಗೆ ಯಾವಾಗಲೂ ಸಿದ್ಧ.
ಅಲ್ಲ sir.
Okay, thank you. ನೀವೆಲ್ಲಿಂದ ಬಂದಿರೋದು?
ನಾನು ಮೂಡಿಗೆರೆ.
ಎಷ್ಟು ಜನ ಬಂದಿದ್ದೀರಿ ನೀವು?
ನಾವು ಮೂಡಿಗೆರೆ ಆರು ಜನ ಬಂದಿದ್ವಿ. ಮೂಡಿಗೆರೆ ನಾಗರಿಕ ಒಕ್ಕೂಟ ಅಂತ ಒಂದು ವೇದಿಕೆ ಮಾಡಿದ್ವಿ.
ಹಾಂ.
ಅಂದರೆ ಅದು ವೇದಿಕೆ ಸೃಷ್ಟಿ ಮಾಡಿದ್ದೇ ಈ ಹೋರಾಟಕ್ಕಾಗಿ.
ಹಾಂ.
ನಾವು ನವೆಂಬರ್ ಮೂರಲ್ಲಿ ಮೂಡಿಗೆರೆ ಒಂದು ಕಾರ್ಯಕ್ರಮ ಮಾಡಿದ್ವಿ.
ಹಾಂ.
ಅದಷ್ಟಲ್ಲಿ ನಾಗರಿಕ ಒಕ್ಕೂಟ ಅಂತ ಸೃಷ್ಟಿ ಮಾಡಿಕೊಂಡು ಅದ್ರ ಮುಖಾಂತರ ಹೋರಾಟ ಮಾಡಿದ್ವಿ. ಆ ತಂಡದ ಸದಸ್ಯರು ಆರು ಜನ ಇಲ್ಲಿ ಬಂದಿದ್ವಿ.
ಹ್ಞೂ ಆರು ಜನ ಬಂದಿದ್ದೀರಾ?
ಆರು ಜನ, ಹೌದು.
ಹಾಂ ಹಾಂ. ಪ್ರತಿಭಟನೆಗೆಲ್ಲ ರೆಡಿಯಾಗಿದ್ದೀರಾ ಇವತ್ತು?
ಹೌದು, ರೆಡಿ ಆಗಿದ್ದೀವಿ.
ಟೀ ಕುಲ್ಲ ಕುಡ್ದಾಯ್ತು?
ಟೀ ಕುಡಿತಾ ಇದ್ದೀವಿ.
ಹಾಂ.